ಹನುಮಂತ ಎಲ್ ಚವ್ಹಾಣ್.
ಹ್ಞೂ ರೀ.
ಏನು ತೊಂದರೆ ಐತ್ರಪ್ಪ ಮೊದಲು?
ಈ ಭುಜ ನೋಸ್ತಿತ್ತು ರೀ, ಕೈ ಆಡಕ್ಕೆ ಭಾಳ ತ್ರಾಸ ಆಕೈತೆ ರೀ.
ಹಾಂ, ಈ ಗುರುಗಳ ಕಡೆ ಬರೋಣ ಹೆಂಗೆ ಅನ್ಸುತ್ತೆ?
ಈಗ ಸ್ವಲ್ಪ ಪೂರ್ತಿ ರಿಲ್ಯಾಕ್ಸ್ ಆಗ್ಬಿಟ್ಟೈತೆ ರೀ.
ರಿಲ್ಯಾಕ್ಸ್ ಆಗ್ಬಿಡುತ್ತೆ. ಮೊದಲು ಕೈ ಎತ್ತಕ್ಕೆ ಹಾಕಿದ್ದಿಲ್ಲ?
ಹ್ಞೂ ರೀ. ಇಲ್ಲ ರೀ.
ಹಾಕಿದ್ದಿಲ್ಲ?
ಇಲ್ಲ ರೀ.
ಇಲ್ಲ ಇಲ್ರಿ, ಇಲ್ಲ.
ಎಷ್ಟು ಎತ್ತಿದ್ರಿ ಮೊದಲು?
ಭಾಳ ಇಷ್ಟಿಷ್ಟು ಇಷ್ಟು ಲೆವೆಲ್ ತರ್ತಿದ್ದೆ ರೀ.
ಖರೆ ನಮ್ಗೆ ನಂಬ
ಹಾಂ ಹಾಂ,
ಈಗ ಅಜ್ಜಾರ ಮುಟ್ಟುತ್ತಲೇ ಕಿವಿ ಮಠ ಹೋಗೈತೆ ರೀ.
ಫುಲ್
ಕಿವಿ ಮಟ ಹೋಗುತ್ತೆ. ಇಷ್ಟು ಹೋಗಿದ್ದಿಲ್ಲ ಒಮ್ಮೆ?
ಹೋಗಿ ಏ ಇಲ್ಲ ರೀ.
ಏ ಇಲ್ಲೇ ಇಲ್ರಿ, ಇಲ್ಲೇ ಇಲ್ರಿ, ಹೋಗಿದ್ದೇ ಇಲ್ಲ.
ಅದೇ ಇಲ್ಲಿ ನೋಡಿರಿ ಈಗ.
ಇವತ್ತ ಬಂದಿದ್ದೆ ಅಜ್ಜಾರ್ ಕಡೆ ಬಂದಿಂದನೇ ಹಿಂಗಾಗಿತ್ತದು.
ಅಜ್ಜಾರು ಇದು ಮಾಡಿದ್ರು.
ಇಷ್ಟಿದ್ದು ಎಷ್ಟು ದಿವಸ ಆಗಿತ್ತು?
ಇಷ್ಟಾಗಿ ಇಲ್ಲೆಲ್ಲ ಹೊಡೆದು ಚಾಲೂ ಆಕೈತೆ ರೀ ಇಷ್ಟು ಹಿಡಿದ್ರೆ.
ಎಷ್ಟು ದಿವಸದಿಂದ ಇತ್ತು ರೀ ಇದು?
ಒಂದು ವರ್ಷ ಆಗಿತ್ರಿ ಅದು.
ಇದು ಒಂದು ವರ್ಷ ಆಗೈತೆ ರೀ.
ಒಂದು ವರ್ಷದಿಂದ ಇಷ್ಟೇ ಇತ್ತು.
ಹ್ಞೂ ರೀ, ಫಿಸಿಯೋಥೆರಪಿ ಎಲ್ಲ ಆದ್ರೂ ಮತ್ತು ಅನ್ನೋದಕ್ಕೆ ನಾನು
ಹ್ಞೂ ರೀ. SD ಮಾಡೋದು ತೋರಿಸ್ಕೊತ ಇದ್ದೆ ರೀ.
ಹ್ಞೂ ಹ್ಞೂ ಹ್ಞೂ
ಅಜ್ಜಾರ್ದು ದಿವ್ಸ ವಿಡಿಯೋ ನೋಡಾಕಿ, ದಿವ್ಸ ನೋಡಾಕಿ ನಿಮಗೆ ಹಚ್ಚಾಕಿ ನಾ ಫೋನ್.
ಹಾಂ ಹಾಂ.
ಭಾಳ ಸರಿ ಹಚ್ಚೇನಿ ನಿಮಗೆ ನಾ ಫೋನ್.
ಈಗ ಎಲ್ಲಿ ಮಟ ಬರುತ್ತೆ ಈಗ ಕೈ?
ಈಗ ಪೂರ್ತಿ ಮೇಲೆ ಹೋಗೈತೆ ರೀ.
ಹಾಂ, ಆಯ್ತು.
ಹ್ಞೂ ರೀ, ನಮಗೆ ಅದೇ ಭಾಳ ಖುಷಿ ಆಗೈತ್ರಿ.
ಒಂದು ಇನ್ನೊಂದು 8-10 ದಿವಸ ಇದ್ರಪ್ಪ ಅಂದ್ರೆ ಇನ್ನೂ ಪೂರ ಮ್ಯಾಗ ಬರುತ್ತೆ. ಹ್ಞೂ
ಅದ ಅಂದೇನ್ರಿ ನಾನು, ಟ್ರೀಟ್ಮೆಂಟ್ ತೊಗೊಂಡ್ಬಿಡ್ರಿ ಇಲ್ಲ ಅಂದದ್ದೇ ನೋಡ್ರಿ ಅವ್ರಿಗೆ ನಾನು
ಹ್ಞೂ ಹ್ಞೂ
ನಿನಗೆ ಹೆಂಗೆ ಅನ್ನಿಸ್ತು ನೋಡಿದ?
ಫಸ್ಟ್ ಬೆಟ್ಟ. ಏ ನನಗೆ ನನ್ಕಿಂತ ಅವ್ರಿಗೆ ರೀ ಅಜ್ಜಾರ, ನಮಗೆ ನಂಬಕ್ಕಾಗೋ ಇಷ್ಟು ರೊಕ್ಕ ಹಾಕಿ ಎಲ್ಲ
ಒಟ್ಟ ಮ್ಯಾಗ ಮಾಡಕ್ಕೆ ಆಕಿದ್ದಿಲ್ಲ ರೀ.
ಹಾಂ,
ಮಾಡಿ
ಕಣ್ಣ ನೀರು ಬಂದು ಹೊಕ್ಕೈತ್ರಿ, ಅಷ್ಟು ತ್ರಾಸ ಸಿಕ್ಕಿತ್ತು ಮ್ಯಾಗ ಮಾಡಿದ್ರೆ.
ಹಿಂಗೆ ಮುಟ್ಟಿದ್ರೆ ಶಾಕ್ ಹೊಡೆದಂಗೆ ಆಗುದ್ರಿ ಅವ್ರಿಗೆ. ಅದು ನೋಡೇ ಅದ ಇವತ್ತು ಕರ್ಕೊಂಬಂದ ಅಜ್ಜಾರ ಬಂದು ನಿಮಗೂ ಭೇಟಿ ಆಗೋದಿತ್ರಿ. ಇವ್ರು ಏನಂದ್ರೆ ಅಜ್ಜಾರಿಗೆ ಭೇಟಿ ಆಗೋದಾದ್ರೆ ಇವತ್ತು ಬರ್ರಿ ಅಂದ್ರೆ. ಮಗಂದು ಭಾಳ ಸಮಸ್ಯೆ ಐತ್ರಿ ಅಜ್ಜಾರ.
ಮುಂದೆ ಈಗ ನೋಡೋಣ, ಇದಂತೂ ಬರಬಿಡ ಆತಲ್ಲ ಈಗ.
ನನಗೆ ಎರಡೂ ಬರೋಬ್ಬರಿ ಮಾಡ್ಬೇಕು ನೀವು.
ಹ್ಞೂ
ಹ್ಞೂ,
ಇಲ್ಲಿ ಚಟ್ ಚಟ್ ಸೌಂಡ್ ಬರ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ.
ಹಾಂ
ಚಟ್ ಚಟ್ ಹೊಡಿತಿತ್ತು.
ಈಗೇನಿಲ್ಲ ಈಗ.
ಹಾಂ, ಅವಾಜ್ ಬರೋದ್ರಿ
ಅಲ್ರಿ, ಬೆಳಿಗ್ಗೆ ಅವ್ರು ಎಕ್ಸಸೈಸ್ ಮಾಡಕ್ಕೆ ಹೇಳಿದ್ರು, ಅದನ್ನು ಮಾಡಿದ್ರೆ ಚಟ್ ಚಟ್ ಅಂತ ಅದು
ಹ್ಞೂ
ಹಿಂಗೆ ಇದು ಮಾಡ್ದಂಗೆ
ಚಟ್ ಚಟ್ ಅನ್ನೋದು ಹೋಗೋ ಮಟನೂ ಮಾಡಂತ ಹೇಳಿದ್ರು ಡಾಕ್ಟ್ರು. ಹಂಗೆ ಮಾಡ್ತಿದ್ದೆ, ಅವಾಗ
ಹ್ಞೂ ಹ್ಞೂ
ಖರೆ
ಕಡಿಮೆ ಆಕೈತೆ ರೀ.
ಹ್ಞೂ
ಮತ್ತು ಮಾರನೇ ದಿವಸ ಬೆಳಿಗ್ಗೆ ಮತ್ತು ಹಿಂಗೆ ತುಂಬ ಚಟ್ ಚಟ್ ಅನ್ನೋದು ರೀ.
ಕಟ್ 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 ಅವಾಜ್ ರೀ.
ಹ್ಞೂ. ಈಗ ಅನಿಸಿಲ್ಲ.
ಈಗೇನು ಅನ್ಸಿಲ್ಲ ರೀ ಬೆಳಿಗ್ಗೆ ಈಗ ಸರ್ ಅದ್ರದ್ದು.
ಸರಿ ಆಯ್ತು.
ಈ ಕೈ ವರ್ಷ ಬರ್ತಿದ್ದಿಲ್ಲ.
ಹೊಳ್ಸಾಡ್ತಿದ್ದೆ ರೀ, ಆದ್ರೆ ಹಿಂಗೆ ಫಾಸ್ಟ್ ಇಲ್ಲ ರೀ,
ಹಾಂ,
ಹ್ಞೂ
ಸಾವಕಾಶ ಇಲ್ಲಿ ಚಟ್ ಚಟ್ ಹೊಡಿತೈತೆ ರೀ.
ಹ್ಞೂ ಹ್ಞೂ
ಹಿಂಗೆ ಹಗೂರ್ಕ ತಗೊಳವ್ರ, ಹೆದ್ರಿ ಹೆದ್ರಿ ಹೆದ್ರಿ.
ಹ್ಞೂ
ಈಗ ವರ್ಷ ಬರುತ್ತೆ.
ಹ್ಞೂ ರೀ.
ಹ್ಞೂ ರೀ, ನೋಡ್ರಿ ಬರತ್ತಿದ್ದಿಲ್ರಿ ಖರ್ರೆ ರೀ ನಮಗೆ ಅದು.
ಇಷ್ಟು ಏನಿದ್ದಿದ್ದೇ ಇಲ್ಲ ರೀ, ಅಷ್ಟು ನೋಸ್ತಿತ್ತು ರೀ.
ಇವತ್ತು ಏನದ ಹೇಳ್ತೇನಲ್ಲ ನಾನು, ನಿಮ್ಮ ದಯೆ ಅದು.
ಆಯ್ತು.
ಹ್ಞೂ, ಅದ ನಾನು ದಿವ್ಸ ನೋಡಾಕಿ ನನ್ನ ಮಗಳಿಗೂ ಕಳ್ಸಿದೆ. ಅಜ್ಜಾರ ಎಷ್ಟು ಸರಿ ಪಾಪ ನಿಮ್ಗಲ್ರಿ ನಾ ಫೋನ್ ಹಚ್ಚಿದ್ದು, ಪಾಪ ಏನು ಅನ್ಕೋತಾರ, ನಾ ಹಚ್ಚಾಕಿ ಬರ್ತೇನೆ ಅನ್ನಾಕಿ ಗುರುಗಳಿಲ್ಲ ಅನ್ನೋರು.
ಹೌದು ಹೌದು ಹೌದು.
ನೀವು ಅಂದ್ರೆ ಇಲ್ರಿ ಇವತ್ತು ಬರತೇವ್ರಿ, ನಾ ಅಂದೆಲ್ರಿ ಬೆಳಗ್ಗೆ ನಾವು ಬರತೇವ್ರಿ ಇವತ್ತು ಎಷ್ಟೊತ್ತು
ಹಾಂ.
ಆಯಿತು. ಹ್ಞೂ,
ಆಗಲಿ ಅಂತ.
ಹ್ಞೂ
ನಿಂದೇನು ಅನ್ನಿಸ್ತಪ್ಪ?
ಏ ನಮಗೆ ಭಾಳ ಖುಷಿ ಆಗೈತ್ರಿ. ಅಲ್ಲಿ ನೋಡ್ರಿ ಮಗಳು ಅದಾಳ, ಇರುದ ಇಷ್ಟು ನಮಗೂ ಖುಷಿ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ನಮಗೆ ಈಗ ಇಷ್ಟು ದೂರ ಬಂದಿದ್ದಂತ ನಮಗೇನು ಅನ್ಸೇ ಇಲ್ಲ ಖರೆ ಹೇಳ್ಬೇಕಂದ್ರೆ. ನೀವು ಸಿಕ್ಕ್ರಲ್ಲ ಅದ ನಾವು ದೊಡ್ಡ ಖುಷಿ ಆಗ್ಯದ ನಮಗೆ,
ಕೈ ಎತ್ತಾಕ ಬಂದಿದ್ದು ನೋಡಿ ಹೆಂಗೆ ಅನ್ನಿಸ್ತು ನಿಮಗೆ?
ಖುಷಿ ಅನ್ನಿಸ್ತ್ರಿ ಭಾಳ.
ಹಾಂ,
ಅದಕ್ಕಿಂತ ಅವ್ರಿಗೆ ಖುಷಿ ಆಗ್ಯದ ಈಗ.
ಹ್ಞೂ.
ಖುಷಿ ಆಯ್ತಲ್ಲ?
ಡೈಲಿ ಫಿಸಿಯೋಥೆರಪಿ ಎಲ್ಲ
ಹ್ಞೂ ರೀ.
ಓಕೆ.
ಮಾಡಿನೂ ಇರ್ಲಿ ರೀ, ಅವ್ರು ಬಂದು ಇರಲಿ 10 ದಿವ್ಸ.
ಇರಲಿ.